ಸಂಘಟನೆಗೆ ಪತ್ರಕರ್ತರ ರಕ್ಷಣಾ ಕಾಯ್ದೆ ಜಾರಿಗೆ ಬರಲೇಬೇಕು, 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 ಬರಲೇಬೇಕು. ಪತ್ರಕರ್ತರ ರಕ್ಷಣಾ ಕಾಯ್ದೆ ಜಾರಿಗೆ ಬರಲೇಬೇಕು, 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 ಬರಲೇಬೇಕು. ಸಾಮಾಜಿಕ ಅಧಿಕಾರವನ್ನು ಪೋದುಕೊಡುತ್ತಿರುವ ಸಿದ್ದರಾಮಯ್ಯನಿಗೆ ಮಾಧ್ಯಮ ರಾವಣ ಸಿದ್ದರಾಮಯ್ಯನಿಗೆ
ಸಂವಿಧಾನದ ನಾಲ್ಕನೇ ಸ್ತಂಭ ಎಂದು ಬಿರುದು ಹೊತ್ತಿರುವ ಕರ್ನಾಟಕದ ಪತ್ರಕರ್ತರು ಹಾಗೂ ಮಾಧ್ಯಮ ಟಿವಿ ರಿಪೋರ್ಟರ್ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಹೌದು, ಹಗಲಿರುಳು ಎನ್ನದೆ ನಾಡಿನ ಜನರನ್ನು ಜಾಗೃತ ಮೂಡಿಸುವ ಸಲುವಾಗಿ ಕಷ್ಟಪಟ್ಟು ಸುದ್ದಿಯನ್ನು ಸಂಗ್ರಹ ಮಾಡಿ ನಾಡಿನಲ್ಲಿ ಎಲ್ಲೇ ಅನ್ಯಾಯವಾದರೂ ಮುಂದೆ ಹೋಗಿ ಅವರ ಅಳಿಲನ್ನು ಕೇಳಿ ಯಾರಿಗೂ ಅಂಜದೆ ಸದಾ ಸತ್ಯವನ್ನೇ ಬರೆಯುತ್ತಿರುವ ಕರ್ನಾಟಕದ ಪತ್ರಕರ್ತರು ಅಸಾಮಾನ್ಯ ಸಾಧಕರು. ಇಂದು ಬೆಳಗಾವಿಯಲ್ಲಿ ನಡೆಯುತ್ತಿರುವ ವಿಧಾನಸಭಾ ಚಳಿಗಾಲದ ಅಧಿವೇಶನ ತಮ್ಮ ಹಕ್ಕಿಗಾಗಿ ಎಲ್ಲಾ ಪತ್ರಕರ್ತರು ಪ್ರತಿಭಟನೆ ನಡೆಸಿದರು.
ಸಾಮಾಜಿಕ ಅಧಿಕಾರವನ್ನು ಪೋದುಕೊಡುತ್ತಿರುವ ಸಿದ್ದರಾಮಯ್ಯನಿಗೆ ಮಾಧ್ಯಮ ರಾವಣ ಸಿದ್ದರಾಮಯ್ಯನಿಗೆ ಮಾಧ್ಯಮ ರಾವಣ ಸಿದ್ದರಾಮಯ್ಯನಿಗೆ ಮಾಧ್ಯಮ ರಾವಣ ಸಿದ್ದರಾಮಯ್ಯನಿಗೆ ಮಾಧ್ಯಮ ರಾವಣ ಸಿದ್ದರಾಮಯ್ಯನಿಗೆ. ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಸಂಘಟನೆಯಿಂದ ಏನು ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ, ಇಂದ ಏನು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ, ಈ ಹೋರಾಟ ನಮ್ಮ ರಾಜ್ಯ ಸರ್ಕಾರದ ವಿರುದ್ಧ. ಕಾರಣ, ಇವತ್ತು ಗ್ರಾಮೀಣ ಪ್ರದೇಶದ ಏನು ಪತ್ರಕರ್ತರು ನಾವೆಲ್ಲ ಇದ್ದೀವಿ, ನಮಗೆ ಈ ಒಂದು ಸಿದ್ದರಾಮಯ್ಯನ ಸರ್ಕಾರ ಎಲ್ಲಷ್ಟು ಕಾಳಜಿಯನ್ನ ವಹಿಸ್ತಾ ಇಲ್ಲ. ಒಂದು ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ ಹಾಗೆ ಇವತ್ತು ಅನೇಕ ಕಲ್ಯಾಣ ಯೋಜನೆಗಳು ನಾನು ಮಾಡಿದ್ದೀನಿ ಅಂತ ಅಬ್ಬರವನ್ನು ಕೊಚ್ಚಿಕೊಡ್ತಂತ ಸಿದ್ದರಾಮಯ್ಯ ಇವತ್ತು ಏನು ನಾವು ಕೇವಲ ಹದಿನಾರು ಸಾವಿರ ಪತ್ರಕರ್ತರು ನಾವು ಇದ್ದೇವೆ. ಏನು ಐವತ್ತಾರು ಸಾವಿರ ಕೋಟಿ ಈ ಒಂದು ಸಾವಿರಾರು ಕೋಟಿಯನ್ನ ಏನು ಖರ್ಚು ಮಾಡ್ತಾ ಇದ್ದಾರೆ. ಆ ಒಂದು ಖರ್ಚಿನಲ್ಲಿ ನಮ್ಮ ಗ್ರಾಮೀಣ ಪ್ರದೇಶದ ಪತ್ರಕರ್ತರಿಗೆ ಕೇವಲ ಹತ್ತು ಸಾವಿರ ಕೋಟಿ ಕೂಡ ಖರ್ಚಾಗಲ್ಲ. ಇವತ್ತು ಕೇವಲ ನಮ್ಮ ಪತ್ರಕರ್ತರನ್ನ ಒಂದು ಆದೇಶವನ್ನು ಹೊರಡಿಸಿ, ಕರಾಳ ಆದೇಶವನ್ನು ಹೊರಡಿಸಿ ನಮ್ಮ ಜಿಲ್ಲಾದ್ಯಂತ ಏನು ನಾವು ಪತ್ರಕರ್ತರಿದ್ದೇವೆ, ನಮಗೆ ಯಾವುದೇ ರಕ್ಷಣೆ ಇಲ್ಲ. ಈ ರಕ್ಷಣೆ ನಾವು ಕೇಳಿದಾಗ ಯಾವುದೇ ಒಂದು ಸ್ಪಂದನವೂ ಕೂಡ ಈ ಬಂಡ ಸಿದ್ದರಾಮಯ್ಯ ಯಾವುದಕ್ಕೂ ಕೂಡ ಸ್ಪಂದನ ಮಾಡ್ತಾ ಇಲ್ಲ. ಈ ಬಂಡ ಸಿದ್ದರಾಮಯ್ಯ ಕೇವಲ ಪ್ರಚಾರ ಪ್ರಿಯನಾಗಿದ್ದಾನೆ, ಕೇವಲ ಉಳ್ಳವರ ಪಾಲಿನ ರಾಜನಾಗಿದ್ದಾನೆ. ಈ ರಾಜತ್ವ ಎಂದಿಗೆ ಮುಕ್ತಾಯ ಆಗುತ್ತೆ ಅನ್ನೋದು ಇವತ್ತು ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಸಂಘಟನೆಯಿಂದ ನಾವು ಹೇಳ್ತಾ ಇದ್ದೀವಿ. ಸಿದ್ದರಾಮಯ್ಯ, ಇವತ್ತೇನು ನೀನು ಸುವರ್ಣ ಸೌಧದಲ್ಲಿ ಕುಂತಿದ್ಯಾ? ಈ ಒಂದು ಸೌಧ ಸುವರ್ಣ ಸೌಧದಲ್ಲಿ ಕುಂತಿರ್ಬೇಕಾದ ಕಾರಣ ನಾವುಗಳು ಪತ್ರಕರ್ತರು. ಪತ್ರಕರ್ತರು ಮಲಗಿದ್ರೆ ನೀನು ರಾಜ್ಯಭಾರ ಮಾಡ್ತೀಯಾ? ಪತ್ರಕರ್ತರು ಎದ್ದೋಳಿದ್ರೆ ನೀನು ಮೂರು ದಿವಸ ಕೂಡ ನಿನ್ನ ಕುರ್ಚಿಯಲ್ಲಿ ಕುಳಿತುಕೊಳ್ಳಕ್ಕೆ ಅವಕಾಶ ಇರಲ್ಲ. ಪತ್ರಕರ್ತರ ಬಗ್ಗೆ ಆದಷ್ಟು ಬೇಗ ನಮಗೆ ಸಂಬಂಧಪಟ್ಟಂತ ಸವಲತ್ತುಗಳನ್ನ ನೀನು ಮುಂಜಾರು ಮಾಡಲಿಕ್ಕೆ ಗಮನ ಹರಿಸ್ಬೇಕು.
ಏ, ಅವ್ರ ಮಕ ಕಾಣ್ಸಪ್ಪ ನೀನು ಕೆಳಗಿಕ್ಕು.
ಇಲ್ಲವಾದಲ್ಲಿ ಇಲ್ಲವಾದಲ್ಲಿ ರಾಜ್ಯಾದ್ಯಂತ ನಾವೇನಿದೀವಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಸಂಘಟನೆ, ಇವತ್ತೇನು ಸುವರ್ಣ ಸುವರ್ಣ ಸೌಧದಲ್ಲಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟ ಇಲ್ಲಿಗೆ ನಾವು ನಿಲ್ಸಲ್ಲ. ಈ ಹೋರಾಟ ರಾಜ್ಯಾದ್ಯಂತ ನಾವು ಮಾಡ್ತಾ ಇದ್ದೀವಿ.